ಏನಿಲ್ಲ, Laxman Savadi ಕ್ಲಿಯರಾಗಿ ಹೇಳಿದ್ರು, ನಾನು ಶೆಟ್ಟರಿಂದ ನಾನೇನು ಬರಲಿಲ್ಲ, ನಾನು ವೈಯಕ್ತಿಕವಾಗಿ ಬಂದಿದ್ದೇನೆ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತ ಹೇಳಿದ್ರು. ಅವರೇ ಪೇಪರ್ಗೆ ಏನು ನಿಮ್ಗೆ ಏನು ಸ್ಟೇಟ್ಮೆಂಟ್ ಕೊಡಬೇಕು ಮಾಧ್ಯಮಕ್ಕೆ, ಅವರು ನೇರವಾಗಿ ಅವರ ಮಾತಿನಲ್ಲೇ, ನಾನೇನು ಪಕ್ಕದಲ್ಲಿಲ್ಲದೆ ಅವರೇ ವೈಯಕ್ತಿಕವಾಗಿ ನೀವೆಲ್ಲ ಹೋಗಿ ಭೇಟಿ ಮಾಡಿದಾಗ ಕೊಟ್ಟಿದ್ದಾರೆ. You will be an asset to the party, you will be a leader to the party. He's been elected with a very big margin. ಭಾಳ ದೊಡ್ಡ ಮೊತ್ತದಿಂದ ಕಾಂಗ್ರೆಸ್ ಪಕ್ಷದ ಹಸ್ತದ ಚಿಹ್ನೆ ಮೇಲೆ ಅವರು ಚುನಾವಣೆ ಗೆದ್ದಿದ್ದಾರೆ. ಅವರು ನಮ್ಮ ನಾಯಕರು. ಏನಿಲ್ಲ, Laxman Savadi ಕ್ಲಿಯರಾಗಿ ಹೇಳಿದ್ರು, ನಾನು ಶೆಟ್ಟರಿಂದ ನಾನೇನು ಬರಲಿಲ್ಲ, ನಾನು ವೈಯಕ್ತಿಕವಾಗಿ ಬಂದಿದ್ದೇನೆ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತ ಹೇಳಿದ್ರು. ಅವರೇ ಪೇಪರ್ಗೆ ಏನು ನಿಮ್ಗೆ ಏನು ಸ್ಟೇಟ್ಮೆಂಟ್ ಕೊಡಬೇಕು ಮಾಧ್ಯಮಕ್ಕೆ, ಅವರು ನೇರವಾಗಿ ಅವರ ಮಾತಿನಲ್ಲೇ, ನಾನೇನು ಪಕ್ಕದಲ್ಲಿಲ್ಲದೆ ಅವರೇ ವೈಯಕ್ತಿಕವಾಗಿ ನೀವೆಲ್ಲ ಹೋಗಿ ಭೇಟಿ ಮಾಡಿದಾಗ ಕೊಟ್ಟಿದ್ದಾರೆ. You will be an asset to the party, you will be a leader to the party. He's been elected with a very big margin. ಭಾಳ ದೊಡ್ಡ ಮೊತ್ತದಿಂದ ಕಾಂಗ್ರೆಸ್ ಪಕ್ಷದ ಹಸ್ತದ ಚಿಹ್ನೆ ಮೇಲೆ ಅವರು ಚುನಾವಣೆ ಗೆದ್ದಿದ್ದಾರೆ. ಅವರು ನಮ್ಮ ನಾಯಕರು.